ಆತ್ಮೀಯರೇ, ಈ ಬೆಳಕು ಇವತ್ತಿನ ಈ ಭಾಗದಲ್ಲಿ ಮೇನಾಗಿ ಗೋಳೀಯ ದರ್ಪಣ ಅಂದರೆ ಸ್ಪೆರಿಕಲ್ ಮಿರರ್ ಅಂತ ಏನು ಹೇಳ್ತಾರೆ ಇಂಗ್ಲೀಷಲ್ಲಿ. ಆಮೇಲೆ ಈ ಗೋಳೀಯ ದರ್ಪಣಗಳಿಂದ ಉಂಟಾಗುವಂಥ ಒಂದು ಪ್ರತಿಬಿಂಬಗಳು, ಪ್ರತಿಬಿಂಬ ಅಂದರೆ ಇಮೇಜ್ ಅಂತೀವಲ್ಲ ನಾವು, ಆಬ್ಜೆಕ್ಟನ್ನು ಅಂದರೆ ವಸ್ತುವನ್ನು ಎಲ್ಲೆಲ್ಲಿ ಇಟ್ಟಾಗ ಅದರ ಇಮೇಜ್ಗಳು ಎಲ್ಲೆಲ್ಲಿ ಆಗ್ತವೆ ಮತ್ತು ಹೇಗಿರ್ತವೆ, ಅದರ ನೇಚರ್ ಏನು ಅನ್ನುವಂಥದ್ದು. ಅಂದರೆ ಎರಡು ರೀತಿಯ ಈ ಗೋಳೀಯ ದರ್ಪಣಗಳನ್ನು ನಾವು ನೋಡ್ತೀವಿ. ಒಂದನೇದು ನಿಮ್ನ ದರ್ಪಣ, ಸೊ ಅದರಿಂದ ಆಗುವಂಥ ಇಮೇಜ್ಗಳು, ಅದರ ರೇಖಾಚಿತ್ರಗಳನ್ನು ನೋಡೋಣ. ಹಾಗೆ ಪೀನ ದರ್ಪಣದಿಂದ ಉಂಟಾಗುವಂಥ ಪ್ರತಿಬಿಂಬಗಳ ರೇಖಾಚಿತ್ರಗಳನ್ನು ನೋಡೋಣ. ಇದು ಮೇನ್ ಆಗಿ ಸಂಪೂರ್ಣವಾಗಿ ಕನ್ನಡದಲ್ಲಿ ಇರುತ್ತೆ. ಅಂದರೆ ಇದರ ಇಂಗ್ಲೀಷ್ ವರ್ಷನ್ ಅಂತ ಅಲ್ಲ, ಈ ಸೆಕೆಂಡ್ ಇಯರ್ ರೇ ಆಪ್ಟಿಕ್ಸ್ ಬೇರೆ, ಬಟ್ ಇದು 6ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೆ ಅಂದರೆ ಎಲ್ಲ ತರಗತಿಗಳ ಮೇನ್ ಉದ್ದೇಶ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ರೆಡಿ ಆಗ್ತಿರುವಂಥ ಸ್ನೇಹಿತರಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಇದನ್ನು ಮಾಡಲಾಗಿದೆ. ಸೊ ಮೇನಾಗಿ ಈ ಗೋಲೀಯ ದರ್ಪಣ ಅಥವಾ ಗೋಳೀಯ ದರ್ಪಣ, ಒಂದು ನೀವು ಹೈಸ್ಕೂಲಿಗೆ ಟೆಕ್ಸ್ಟ್ ಬುಕ್ ತೆಗೆದಾಗ ಅಲ್ಲಿ ಗೋಳೀಯ ಅಂತ ಬರುತ್ತೆ, ಪ್ರೈಮರಿಗೆ ಹೋದರೆ ಗೋಲೀಯ ಅಂತ ಬರುತ್ತೆ. ಎರಡೂ ಶಬ್ದಗಳು ಗೊತ್ತಾಗಲಿ ಅಂತ ಎರಡೂ ಒಟ್ಟಿಗೆ ಇದೆ ಇಲ್ಲಿ. ಸೊ ಇಲ್ಲಿ ಮೇನಾಗಿ ನಮಗೆ ಇದು ಸ್ಪೆರಿಕಲ್ ಮಿರರ್ ಹೆಂಗಿರುತ್ತೆ ಅಂದರೆ ಒಂದು ಟೊಳ್ಳಾದ ಗೋಳದ ಒಂದು ಭಾಗ ಅಂತ ಹೇಳ್ತಾರೆ. ಅಂದರೆ ಪ್ಲಾಸ್ಟಿಕ್ ಬಾಲ್ ಎಲ್ಲ ಇರುತ್ತೆ ನೋಡಿ, ಆ ಥರ ಒಂದು ಟೊಳ್ಳಾದ ಅಂದರೆ ಹಾಲೋ ಸ್ಪಿಯರ್ ಅಂತೀವಿ ನಾವು. ಸೊ ಆ ಸ್ಪೆರಿಕಲ್ ಶೇಪಲ್ಲಿರುವಂಥ ಆ ಸ್ಪಿಯರ್ನ ಕಟ್ ಮಾಡಿ ಒಂದು ಸಣ್ಣ ಪೀಸನ್ನು ತೆಗೆದುಕೊಂಡ್ರೆ, ನಾವು ತೆಂಗಿನಕಾಯಿ ಹೊಡಿತೀವಲ್ಲ ಆ ಥರ, ಮಧ್ಯದಲ್ಲೇ ಅಲ್ಲ ಸೈಡಿಗೆಲ್ಲ ಹೊಡೆದಿದ್ದೀವಿ ಹೇಳಿ ಒಂದು ಸಣ್ಣ ಭಾಗ ನಮ್ಗೆ ಸಿಕ್ಕಿದೆ ಅನ್ಕೊಳ್ಳಿ. ಅಲ್ಲಿ ಎರಡು ಮೇಲ್ಮೈಗಳು ಸಿಗ್ತವೆ, ಒಂದು ಅಂದರೆ ಒಂದು ಒಳಗಡೆಯ ಭಾಗ, ಇನ್ನೊಂದು ಹೊರಗಡೆಯ ಭಾಗ, ಈ ರೀತಿ ಎರಡು ಮೇಲ್ಮೈಗಳು ಸಿಗ್ತವೆ. ಸೊ ಹಾಗಾಗಿ ನಾವು ಅದರಲ್ಲಿ ಎರಡು ರೀತಿಯ ಒಂದು ಈ ಗೋಳೀಯ ದರ್ಪಣಗಳನ್ನು ಮಾಡ್ಕೋಬೋದು. ಅದರಲ್ಲಿ ಒಂದಕ್ಕೆ ನಾವು ನಿಮ್ನ ದರ್ಪಣ ಅಂತ ಕರಿತೀವಿ, ಅಂದರೆ ಕಾನ್ಕೇವ್ ಮಿರರ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ನಿಮ್ನ ದರ್ಪಣ. ನೋಡಿ, ಈ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಒಳಮುಖವಾಗಿ ಬಾಗಿದ್ದರೆ ಅದನ್ನು ನಿಮ್ನ ದರ್ಪಣ ಎಂದು ಕರೀತಾರೆ. ಅಂದರೆ ಈ ಡಯಾಗ್ರಾಮ್ ನೋಡ್ರೆ ಗೊತ್ತಾಗತ್ತೆ ನಿಮಗೆ. ಸೊ ಆ ಒಂದು ಗೋಳದ ಒಂದು ಭಾಗ ತಗೊಂಡಿದ್ದೀವಿ, ಬಟ್ ಒಳಗಡೆ ಮಿರರ್ ಕೋಟಿಂಗ್ ಇದ್ದರೆ, ಅಂದರೆ ಪ್ರತಿಫಲಿಸುವ ಮೇಲ್ಮೈ ಒಳಭಾಗದಲ್ಲಿದ್ದರೆ ನಾವು ಅದಕ್ಕೆ ನಿಮ್ನ ದರ್ಪಣ ಅಂತ ಕರಿತೀವಿ. ಹಾಗೆ ಪೀನ ದರ್ಪಣ ಅಂತ ಹೇಳ್ತೀವಿ. ಅಂದರೆ ಇದು ಉಲ್ಟ ಹೊರಭಾಗ, ಅಂದರೆ ಆ ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿದರೆ ಅದನ್ನು ಪೀನ ದರ್ಪಣ ಅಂತ ಕರೀತಾರೆ. ಇಲ್ಲಿ ಪ್ರತಿಫಲಿಸುವಂಥ ಮೇಲ್ಮೈ <clears throat> ಬೆಳಕು ಬಿದ್ದಾಗ ಆ ಪ್ರತಿಫಲನ ಆಗುವಂಥ ಮೇಲ್ಮೈ ಹೊರಭಾಗ, ಇದಕ್ಕೆ ನಾವು ಪೀನ ದರ್ಪಣ ಅಂತ ಕರಿತೀವಿ. ಇನ್ನು ಇನ್ನೊಂದೇ ಒಂದೊಂದೇ ಭಾಗಗಳ ಈ ದರ್ಪಣಗಳಲ್ಲಿ ಬರುವಂಥದ್ದು ಭಾಗಗಳನ್ನು ಗುರುತಿಸ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ದರ್ಪಣದ ಧ್ರುವ, ಇಂಗ್ಲೀಷ್ನಲ್ಲಿ ಪೋಲ್ ಆಫ್ the mirror ಅಂತ ಕರೀತಾರೆ. ಸೊ ಇದೇನು ಅಂದರೆ ಈ ಗೋಲಿಯ ಅಥವಾ ಗೋಳಿಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈಯ ಕೇಂದ್ರವಾಗಿದೆ. ಇದನ್ನು ಇಂಗ್ಲೀಷ್ನಲ್ಲಿ geometric centre of a mirror ಅಂತ ಹೇಳ್ತಾರೆ. ಅಂದರೆ ಯಾವುದೇ ಒಂದು ಮಿರರ್ ಇರಲಿ, ಅದರ ಎಕ್ಸಾಕ್ಟ್ ಸೆಂಟರ್ ಪಾಯಿಂಟ್ ಅಂತ ಏನು ಹೇಳ್ತೀವಿ ನಾವು, ಆ ಪ್ರತಿಫಲಿಸುವ ದರ್ಪಣದ ಕೇಂದ್ರ ಆ ಭಾಗವನ್ನು ನಾವು ಪೋಲ್ ಆಫ್ the mirror ಅಂದರೆ ದರ್ಪಣದ ಧ್ರುವ ಅಂತ ಕರಿತೀವಿ. ಇದನ್ನು ಪಿ ಅಕ್ಷರದಿಂದ ಗುರುತಿಸ್ತಾರೆ. ಇಲ್ಲೆಲ್ಲವೂ ಅಕ್ಷರಗಳು ಒಂದ್ಸರಿ ಕೊಟ್ಟಿರೋದು ಮತ್ತೆ ಚೇಂಜ್ ಆಗಲ್ಲ. ಈಗ ನಿಮ್ಗೆ ಒಂದು ಲೆಟರ್ ಈಗ ಪಿ ಅಂದರೆ ಪೋಲ್ ಆಫ್ the ಅಂದರೆ ಧ್ರುವ, ದರ್ಪಣದ ಧ್ರುವ ಆಗಿರುತ್ತೆ. ನೋಡಿ, ವಕ್ರತಾ ಕೇಂದ್ರ, ಸೆಂಟರ್ ಆಫ್ ಕರ್ವೇಚರ್ ಅನ್ನುವಂಥದ್ದು ಇದೇನು? ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ಗೋಳದ ಒಂದು ಭಾಗವನ್ನು ರೂಪಿಸುತ್ತದೆ. ಈ ಗೋಳವು ಕೇಂದ್ರವನ್ನು ಹೊಂದಿದೆ. ಈ ಕೇಂದ್ರ ಬಿಂದುವನ್ನು ಗೋಳೀಯ ದರ್ಪಣದ ವಕ್ರತಾ ಕೇಂದ್ರ ಅನ್ನುವರು. ಸೊ ಇದನ್ನು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ, ಸ್ಟಾರ್ಟಿಂಗಲ್ಲಿ ನಾವೇನು ಮಿರರನ್ನು ತಗೊಂಡ್ವಿ ನಾವು, ಯಾವುದು ಸ್ಪೆರಿಕಲ್ ಮಿರರ್, ಗೋಳೀಯ ದರ್ಪಣ. ಅಲ್ಲಿ ಯಾವ ಒಂದು ಸ್ಪಿಯರ್ನ ಒಂದು ಭಾಗ ತಗೊಂಡು ಬಂದಿದ್ದೀವೋ ಆ ಸ್ಪಿಯರ್ ಅಂದರೆ ಆ ಗೋಳದ ಕೇಂದ್ರವನ್ನು ವಕ್ರತಾ ಕೇಂದ್ರ ಅಂತ ಕರಿತೀವಿ ನಾವು. ಅಷ್ಟೇ ಇರೋದು, ಮತ್ತೇನಿಲ್ಲ. ಓಕೆ, ಸೊ ಇದನ್ನು ಸಿ ಅಕ್ಷರದಿಂದ ನಾವು ಡಿನೋಟ್ ಮಾಡ್ತೀವಿ. ನೋಡಿ, ಸಿ ಅಕ್ಷರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಆ ವಕ್ರತಾ ಕೇಂದ್ರ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಏನು ಅಂದರೆ ವಕ್ರತಾ ತ್ರಿಜ್ಯ ಅನ್ನುವಂಥದ್ದು, ರೇಡಿಯಸ್ ಆಫ್ ಕರ್ವೇಚರ್. ಇಲ್ಲಿ ಗೋಳೀಯ ದರ್ಪಣದ ಪ್ರತಿಫಲಿಸುವ ಭಾಗವನ್ನು ಹೊಂದಿರುವ ಗೋಳದ ತ್ರಿಜ್ಯವನ್ನು, ಅಂದರೆ ಇದು ತ್ರಿಜ್ಯ ಅನ್ನೋದು ಗೊತ್ತಾಗತ್ತೆ, ಕನ್ನಡ ಮೀಡಿಯಮಲ್ಲಿ ಕೇಳ್ತಾ ಇದ್ದೀರಿ ನೀವು. ಒಂದು ಗೋಳ ಇದೆ, ಸ್ಪಿಯರ್ ಅಂತೀವಲ್ಲ ನಾವು, ಅದರ ಕೇಂದ್ರ, ಕೇಂದ್ರದಿಂದ ಆ ಮೇಲ್ಮೈ ಪರಿಧಿ ಅಥವಾ ಮೇಲ್ಮೈ ಅಂತೀವಿ, ವೃತ್ತ ಆದರೆ ಪರಿಧಿ ಅಂತೀವಲ್ಲ, ಸೊ ಅಲ್ಲಿ ಅದ್ರ ತ್ರಿಜ್ಯ, ಅಲ್ಲಿಂದ ಅಲ್ಲಿಗಿರುವಂಥ ದೂರ, ಅದನ್ನು ನಾವೇನಂತೀವಿ? ವಕ್ರತಾ ತ್ರಿಜ್ಯ ಅಂದರೆ ಆರ್ ಅಕ್ಷರದಿಂದ, ಕ್ಯಾಪಿಟಲ್ ಆರ್ ಇಂದ ಡಿನೋಟ್ ಮಾಡ್ತೀವಿ. ಇದು ವಕ್ರತಾ ತ್ರಿಜ್ಯ ಅಂತ ಕರಿತೀವಿ. ಓಕೆ, ಮುಂದಕ್ಕೆ ಪ್ರಧಾನ ಅಕ್ಷ ಅನ್ನುವಂಥದ್ದು. ನೋಡಿ, ಇದೊಂದು ಇಮ್ಯಾಜಿನರಿ ಲೈನ್ಸ್ ಪ್ರಧಾನ ಅಕ್ಷ ಅನ್ನುವಂಥದ್ದು. ಇದೇನು ಅಂದರೆ ವಕ್ರತಾ ಕೇಂದ್ರ ಮತ್ತು ಧ್ರುವದ ಮೂಲಕ ಹಾದು ಹೋಗುವ ಸರಳ ರೇಖೆ. ಅಂದರೆ ಈ ಲೈನ್ ಏನಿದೆ ಆ್ಯಕ್ಚುಲಿ ಎಲ್ಲೂ ಡ್ರಾ ಮಾಡೋಕ್ಕಾಗಲ್ಲ, ಇದನ್ನು ಒಂದು ಇಮ್ಯಾಜಿನರಿ ಲೈನ್ ಹಾಗಿದೆ ಅಂತ ನಾವು ಈಗ ಈ ಡಯಾಗ್ರಾಮ್ ಹಾಕುವಾಗ ನಾವು ಆ ರೀತಿ ಅನ್ಕೋತೀವಿ. ಇದನ್ನು ಪ್ರಧಾನ ಅಕ್ಷ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಏನು ಅಂದರೆ ದರ್ಪಣದ ಸಂಗಮ ಬಿಂದು ಅನ್ನುವಂಥದ್ದು. ಇಲ್ಲಿ ಸಂಗಮ ಬಿಂದು ಅಂದರೆ ಈ focus of a spherical mirror ಅನ್ನುವಂಥದ್ದು. ಯಾವಾಗ ನೋಡಿ, ಈಗ ನಾವು ತಗೊಂಡಿರೋದು ನಿಮ್ನ ದರ್ಪಣ. ಸೊ ನಿಮ್ನ ದರ್ಪಣ ತಗೊಂಡಿದ್ದೀವಿ. ಆ ನಿಮ್ನ ದರ್ಪಣದಲ್ಲಿ ಏನು ಕೇಳಿದರೆ, ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಆ ನಿಮ್ನ ದರ್ಪಣದ ಮೇಲೆ ಬೀಳುವ ಕಿರಣಗಳು ಪ್ರತಿಫಲನಗೊಂಡು ಪ್ರಧಾನಾಕ್ಷದ ಮೇಲಿರುವ ಒಂದು ಬಿಂದುವಿನಲ್ಲಿ ಸಂಧಿಸುತ್ತವೆ. ಈ ಬಿಂದುವನ್ನು ನಿಮ್ನ ದರ್ಪಣದ ಸಂಗಮ ಬಿಂದು ಅಂತ ಕರೀತಾರೆ. ಓಕೆ, ಅಂದರೆ ಈ ರೀತಿ ಪ್ಯಾರಲಲ್ ರೇಸು ಏನಾಗುತ್ತೆ, ರಿಫ್ಲೆಕ್ಷನ್ ಆಗಿ ಒಂದು ಪಾಯಿಂಟಲ್ಲಿ ಮೀಟ್ ಆಗುತ್ತಲ್ವ, ಆ ಪಾಯಿಂಟಿಗೆ ನಾವು ಪ್ರಧಾನ ಸಂಗಮ ಬಿಂದು ಅಂತ ಕರಿತೀವಿ. ಓಕೆ, ಅದೇ ನೋಡಿ, ಈ ಪೀನ ದರ್ಪಣ ಆಗಿದ್ದರೆ ಪೀನ ದರ್ಪಣದಲ್ಲಿ ಏನಾಗುತ್ತೆ? ಸೊ ಈ ರೀತಿ ಪ್ಯಾರಲಲ್ ರೇಸು ದರ್ಪಣದ ಮೇಲೆ ಬಿದ್ದು ಅದು ಪ್ರತಿಫಲನಗೊಳ್ತದೆ. ಹಾಗೆ ಪ್ರತಿಫಲನಗೊಂಡಾಗ ಅದು ಚದರಿ ಹೋಗ್ತದೆ. ಆದರೆ ಅದ್ರ ಎದುರುಗಡೆ ನಿಂತ್ಕೊಂಡು ನೋಡಿದರೆ ಅವೆಲ್ಲ ಒಂದು ಪಾಯಿಂಟಿಂದ ಬಂದ ಹಾಗೆ ಕಾಣಿಸುತ್ತೆ. ಸೊ ಒಳಗಡೆ ಮಿರರ್ ಒಳಗಡೆ ಆ ಪಾಯಿಂಟ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ನಾವು ಪ್ರಧಾನ ಅಥವಾ ದರ್ಪಣದ ಸಂಗಮ ಬಿಂದು ಅಂತ ಕರಿತೀವಿ. ಓಕೆ, ಮುಂದಕ್ಕೆ ಸಂಗಮ ದೂರ, ಇದು ಅರ್ಥ ಆಗುತ್ತೆ. ಯಾಕೆಂದರೆ ಧ್ರುವದಿಂದ ಸಂಗಮ ಬಿಂದುವಿಗೆ ಇರುವ ದೂರವನ್ನು ನಾವು ಸಂಗಮ ದೂರ ಅಂತ ಕರಿತೀವಿ. ಇದನ್ನು ಸ್ಮಾಲ್ ಎಫ್ನಿಂದ ನಾವು ಡಿನೋಟ್ ಮಾಡ್ತೀವಿ. ಅಂದರೆ ಪೋಲಿಂದ ಪ್ರಿನ್ಸಿಪಲ್ ಫೋಕಸ್ ಅಥವಾ ಸಿಂಪ್ಲಿ ಫೋಕಸ್ಗೆ ಇರುವ ಡಿಸ್ಟೆನ್ಸನ್ನು ನಾವು ಸಂಗಮ ದೂರ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟು ನಾವೇನು ಮಾಡುವ ಕೇಳಿದರೆ, ಸಂಗಮ ದೂರ ಮತ್ತು ವಕ್ರತಾ ತ್ರಿಜ್ಯ, ಇದು ಒಂದು ಡೆರಿವೇಷನ್ ಇದೆ. ಇದರ ಅಗತ್ಯ ಡೆರಿವೇಷನ್ ಅಗತ್ಯ ಕಾಣಲಿಲ್ಲ ನನಗೆ. ನಮಗೆ ಇದು ಬೇಕಂದರೆ ಇಂಗ್ಲೀಷ್ ವರ್ಷನ್ನು ರೇ ಆಪ್ಟಿಕ್ಸ್ ಸೆಕೆಂಡ್ ಇಯರ್ದು ರೇ ಆಪ್ಟಿಕ್ಸಿಗೆ ಹೋದರೆ ನಿಮಗೆ ಅದರ ಡೆರಿವೇಷನ್ ನೋಡ್ಬೋದು. ಬಟ್ ಇಲ್ಲಿ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಇವೆರಡರ ನಡುವಿನ ಸಂಬಂಧ ಏನು ಅನ್ನುವಂಥದ್ದು, ಯಾವುದು ಸಂಗಮ ದೂರ ಮತ್ತು ವಕ್ರತಾ ತ್ರಿಜ್ಯದ ನಡುವಿನ ಸಂಬಂಧ ಏನು ಅನ್ನುವಂಥದ್ದು. ಇಲ್ಲಿ ನಾವು F is equal to R by 2 ಅಂತ ಬರಿತೀವಿ. ಎಫ್ ಅಂದರೆ ನಮಗೆ ಗೊತ್ತಿದೆ ಸಂಗಮ ದೂರ ಅಂತೇಳಿ, ಆರ್ ಅನ್ನೋದು ವಕ್ರತಾ ತ್ರಿಜ್ಯ ಅಂತ ಹೇಳ್ತೀವಿ ನಾವು. ಇದ್ರ ವಕ್ರತಾ ತ್ರಿಜ್ಯದ ಅರ್ಧದಷ್ಟು ಮಾಡಿದರೆ ನಮಗೆ ಸಂಗಮ ದೂರ ಸಿಗುತ್ತೆ. ಅಂದರೆ ಸಂಗಮ ದೂರವು ಯಾವಾಗಲೂ ಯಾವುದರಲ್ಲಿ, ಈ ಮಿರರ್ ಅಂತೀವಲ್ಲ ನಾವು, ದರ್ಪಣಗಳಲ್ಲಿ, ಗೋಳೀಯ ದರ್ಪಣಗಳಲ್ಲಿ F is equal to R by 2. Okay, ಮಸೂರಕ್ಕಿದು ಅನ್ವಯ ಆಗಲ್ಲ, ನಿನ್ನ ಮುಂದೆ ಬಂದಾಗ ಹೇಳ್ತೇನೆ ನಾನು ಅದನ್ನು. ಹಾಗಾಗಿ ಯಾವುದೇ ಒಂದು ಈ ದರ್ಪಣಗಳಲ್ಲಿ ಏನಾಗಿರುತ್ತೆ, ಈ ರೇಡಿಯಸ್ ಆಫ್ ಕರ್ವೇಚರ್ ಅಥವಾ ನಾವು ವಕ್ರತಾ ತ್ರಿಜ್ಯ ಅಂತ ಕರಿತೀವಲ್ಲ, ಅದು ಸಂಗಮ ದೂರದ ಎರಡರಷ್ಟಿರುತ್ತೆ ಅನ್ನೋದು. ಓಕೆ, ಇದನ್ನು ನೆನ್ಪಿಟ್ಕೊಳ್ಳೋಕ್ಕೆ ತುಂಬ ಈಸಿಯಾಗಿ ನೆನ್ಪಿಟ್ಕೋಬೋದು. ಇದ್ರ ಮೇಲೆ ಲೆಕ್ಕಗಳನ್ನು ಅಥವಾ ಯಾವುದೋ ಸಂದರ್ಭದಲ್ಲಿ ನಾವು ಸಂಬಂಧಗಳನ್ನು ಕಲ್ಪಿಸುವಾಗ ನಮಗೆ ಅನುಕೂಲ ಆಗುತ್ತೆ. ಓಕೆ, ಮೇನಾಗಿ ಪ್ರತಿಬಿಂಬ ಅಂತ ಹೇಳಿದಾಗ ಈಗ ನೋಡಿ, ನಾವು ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡ್ಕೊತೀವಿ ಅಥವಾ ಯಾವುದೋ ಒಂದು ಸ್ಕ್ರೀನ್ ಮೇಲೆ ಗೋಡೆಯಲ್ಲಿ ಒಂದು ಪ್ರತಿಬಿಂಬವನ್ನು ಮೂಡಿಸ್ಲಿಕ್ಕೆ ಆಗುತ್ತೆ. ಹಾಗಾಗಿ ನಾವು ಅದನ್ನು ಎರಡು ರೀತಿಯಲ್ಲಿ ಕರಿತೀವಿ. ಏನು ಕೇಳಿದರೆ, ಒಂದು ಮಿಥ್ಯ ಪ್ರತಿಬಿಂಬ, ಇನ್ನೊಂದು ಸತ್ಯ ಪ್ರತಿಬಿಂಬ ಅಂತೇಳಿ. ಸೊ ಯಾವುದು ನಿಜವಾದ ವಸ್ತು? ಈಗ ನಾನು ಮಿರರ್ ಮುಂದೆ ನಿಂತಿದ್ದೀನಿ, ನಾನು ವಸ್ತು ಆದೆ. ಆವಾಗ ನಾನು ಆ ಮಿರರ್ ಒಳಗಡೆ ನನ್ನ ಮುಖ ಕಾಣಿಸ್ತಾ ಇದೆಯಲ್ಲ, ಅದನ್ನು ಪ್ರತಿಬಿಂಬ, ಇಮೇಜ್ ಅಂತ ಕರೀತಾರೆ. ಇಲ್ಲಿ ಆ ಮಿಥ್ಯ ಪ್ರತಿಬಿಂಬ ಅಂದರೆ ವರ್ಚುವಲ್ ಯಾವುದಕ್ಕೆ ಹೇಳ್ತೀವಿ ನಾವು? ಪರದೆಯ ಮೇಲೆ ಪಡೆಯಲಾಗದ ಪ್ರತಿಬಿಂಬವನ್ನು ಮಿಥ್ಯ ಪ್ರತಿಬಿಂಬ ಅಂತ ಹೇಳ್ತೀವಿ. ಅಂದರೆ ನೀವು ಅದನ್ನು ಸ್ಕ್ರೀನ್ ಮೇಲೆ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ನೀವು ನೋಡ್ಬೋದು ಅಷ್ಟೇ. ಈಗ ನೋಡಿ, ಮಿರರ್ ಎದುರುಗಡೆ ನಿಂತ್ಕೊಂಡಿದ್ರೆ ನಾವು ಅಲ್ಲಿ ನಮ್ಮ ಮುಖವನ್ನು ನೋಡ್ಕೋಬೋದು. ಅಥವಾ ಸೈಡ್ ವ್ಯೂ ಮಿರರ್ ಇರುತ್ತಲ್ಲ ಗಾಡಿಗಳಿಗೆ, ಆ ಕಾರ್ ಅಥವಾ ಬೈಕ್ ಹಿಂದ್ಗಡೆ ಬರುವ ವಾಹನಗಳನ್ನು ಗುರುತಿಸ್ಲಿಕ್ಕೆ ಇರುವಂಥ ಒಂದು ದರ್ಪಣಗಳಲ್ಲಿ, ಅಲ್ಲಿಯೂ ಕೂಡ ನಾವು ಅದನ್ನು ನೋಡ್ಬೋದು, ಬಿಟ್ಟರೆ ಅದನ್ನು ಒಂದು ಸ್ಕ್ರೀನ್ ಮೇಲೆ ತೆಗೆದುಕೊಳ್ಳೋಕೆ ಆಗಲ್ಲ. ಸೊ ಹಾಗಾಗಿ ಅಂತಹ ಪ್ರತಿಬಿಂಬವನ್ನು ನಾವು ಮಿಥ್ಯ ಪ್ರತಿಬಿಂಬ ಅಂತ ಕರಿತೀವಿ. ಆದರೆ ಇಲ್ಲೇನಾಗಿರುತ್ತೆ ಅಂದರೆ, ಮಿಥ್ಯ ಪ್ರತಿಬಿಂಬವು ನೇರವಾಗಿರ್ತದೆ. ನೇರ ಅಂದರೆ ಈಗ ತಲೆ ಮೇಲೆ ಇರುತ್ತೆ. ಈಗ ನಾನೇ ನಿಂತ್ಕೊಂಡಿದ್ದೀನಿ ಅಂದರೆ ನಾನು ಏನು ಕಾಣಿಸ್ತಾ ಇದ್ದೀನೋ ನಾನು ನಿಜವಾಗಿ ಅದೇ ಥರ ಇರುತ್ತೆ. ಬಟ್ ನೀವಲ್ಲಿ ಕೆಲವು ಲ್ಯಾಟ್ರಲ್ ಇನ್ವರ್ಷನ್ ಅದನ್ನೆಲ್ಲ ನಾವು ದರ್ಪಣಗಳಲ್ಲಿ ಡಿಸ್ಕಸ್ ಮಾಡಿದೀವಲ್ಲ ಹಿಂದಿನ ವಿಡಿಯೋದಲ್ಲಿ. ಬಟ್ ಇಲ್ಲಿ ಏನಾಗಿರುತ್ತೆ ಅಂದರೆ ನೇರವಾಗಿರುತ್ತೆ. ನಿಮಗೆ ಇನ್ನೊಂದಕ್ಕೆ ಹೋಗೋಣ ನಾವು, ಯಾವುದು ಸತ್ಯ ಪ್ರತಿಬಿಂಬ ಅಂದರೆ ಏನು ಅಂತ ನೋಡೋಣ. ಸೊ ಸತ್ಯ ಪ್ರತಿಬಿಂಬ ಅಂದರೆ ಪರದೆಯ ಮೇಲೆ ಪಡೆಯಬಹುದಾದ ಪ್ರತಿಬಿಂಬವನ್ನು ಸತ್ಯ ಪ್ರತಿಬಿಂಬ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಈ ಕ್ಯಾಂಡಲ್ ಇದೆ ಇಲ್ಲೊಂದು, ಇಲ್ಲಿ ಹಿಂದ್ಗಡೆ ದರ್ಪಣ ಇದೆ, ನಿಮ್ನ ದರ್ಪಣ ಇದೆ. ಈ ಕ್ಯಾಂಡಲ್ನ ಬೆಳಕು ಇದ್ರ ಮೇಲೆ ಬಿದ್ದಿದೆ, ಆ ದರ್ಪಣದ ಮೇಲೆ. ಸೊ ಅಲ್ಲಿ ಎದುರುಗಡೆ ಒಂದು ವೈಟ್ ಪೇಪರ್ ಇಟ್ಟಿದ್ದಾರೆ, ಅದು ಸ್ಕ್ರೀನ್ ಅಂತ ಕರಿತೀವಿ, ಪರದೆ ಅಂತ ಹೇಳ್ಬೋದು. ನೋಡಿ, ಅಲ್ಲಿ ಇಷ್ಟು ದೊಡ್ಡದಾಗಿರುವಂಥ ಪ್ರತಿಬಿಂಬ ಆಗಿದೆ, ಬಟ್ ಇದು ತಲೆ ಕೆಳಗಾಗಿದೆ. ಇದನ್ನು ಈ ರೀತಿ ಪರದೆ ಮೇಲೆ ನಾವು ಯಾವಾಗ ಈ ಪ್ರತಿಬಿಂಬವನ್ನು ನೋಡ್ಬೋದು, ಅದರ ಮೇಲೆ ಬೀಳಿಸ್ಬೋದು, ಅಂಥ ಪ್ರತಿಬಿಂಬಕ್ಕೆ ನಾವು ಸತ್ಯ ಪ್ರತಿಬಿಂಬ ಅಥವಾ ರಿಯಲ್ ಇಮೇಜ್ ಅಂತ ಕರಿತೀವಿ. ಇನ್ನು ಯಾವಾಗಲೂ ಈ ಸತ್ಯ ಪ್ರತಿಬಿಂಬ ತಲೆ ಕೆಳಗಾಗಿರ್ತದೆ. ನೋಡಿ, ಕ್ಯಾಂಡ್ಲು ನಿಮಗೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವುದನ್ನು ಈ ಇಮೇಜನ್ನು ಅಂದರೆ ಪ್ರತಿಬಿಂಬವನ್ನು ನೋಡಿದರೆ ಇದು ಉಲ್ಟಾ ಕಾಣಿಸ್ತಾ ಇದೆ ನೋಡಿ. ಸೊ ಇದು ಸತ್ಯ ಪ್ರತಿಬಿಂಬ ಈ ರೀತಿ ತಲೆ ಕೆಳಗಾಗಿರ್ತದೆ. ಓಕೆ, ಗೋಳೀಯ ದರ್ಪಣದಿಂದ ಉಂಟಾದ ಪ್ರತಿಬಿಂಬ. ಈಗ ನಾವು ಏನು ಮಾಡುವ ಅಂದರೆ image formation in spherical mirrors ಅಂತ ಹೆಡ್ಡಿಂಗಲ್ಲಿ ಒಂದಿಷ್ಟು ಡಿಸ್ಕಸ್ ಮಾಡೋಣ. ಯಾಕೆಂದರೆ ನಾವು ಗ್ರಾಫಿಕಲಿ ಅಂದರೆ ಚಿತ್ರದ ಮೂಲಕ ಪ್ರತಿಬಿಂಬ ಸ್ಥಾನವನ್ನು ನಾವು ನಿರ್ಧಾರ ಮಾಡಬೇಕಾಗುತ್ತೆ, ಎಲ್ಲಿ ಪ್ರತಿಬಿಂಬ ಉಂಟಾಗುತ್ತೆ ಅನ್ನೋದನ್ನು ನಿರ್ಧಾರ ಮಾಡಬೇಕಾಗುತ್ತೆ. ಅದಕ್ಕೆ ಏನಂತ ಕೇಳಿದ್ರೆ, ಪ್ರತಿಬಿಂಬದ ಸ್ಥಾನವನ್ನು ನಿರ್ಧರಿಸಲು ಈ ಕೆಳಗಿನ ಯಾವುದೇ ಎರಡು ಕಿರಣಗಳನ್ನು ಪರಿಗಣಿಸ್ಬೋದು. ಅಂದರೆ ನಾವು ಒಂದಿಷ್ಟು ಕಿರಣಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಅದರಲ್ಲಿ ನಮ್ಮ ಅನುಕೂಲಕ್ಕೆ ಯಾವುದು ಅಡ್ಡಿಲ್ವೋ ಆ ಎರಡು ಕಿರಣಗಳನ್ನು ನಾವು ಲೆಕ್ಕಕ್ಕೆ ತೆಗೆದುಕೊಳ್ಳೋಣ. ಸೊ ಮೊದಲನೇದಾಗಿ ಏನು ಕೇಳಿದರೆ, ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿರುವ ಕಿರಣ ಪ್ರತಿಫಲನದ ನಂತರ ನಿಮ್ನ ದರ್ಪಣವಾದಲ್ಲಿ ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುವಂತೆ ಅಥವಾ ಹೀನ ದರ್ಪಣವಾದಲ್ಲಿ ಪ್ರಧಾನ ಸಂಗಮದಿಂದ ಹೊರಬಂದಂತೆ ಕಾಣಿಸ್ತದೆ. ಈ ಶಬ್ದಗಳೆಲ್ಲ ನನಗೊಂಚೂರು ಕಷ್ಟ ಆಗ್ತದೆ ಹೇಳಲಿಕ್ಕೆ, ಬಟ್ ಕನ್ನಡ ಮೀಡಿಯಮಲ್ಲೇ ಓದ್ಕೊಂಡು ಬಂದವರಿಗೆ ಏನೂ ಕಷ್ಟ ಆಗೋದಿಲ್ಲ. ಏನು ಕೇಳಿದರೆ ಈ ನಿಮ್ನ ಪೀನ ಇವೆಲ್ಲ ಗೊತ್ತಾದರೆ ನಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಸೊ ಈ ಡಯಾಗ್ರಾಮಲ್ಲಿ ನೋಡೋಣ ಏನಾಗುತ್ತೆ. ನಾವೀಗ ಫಸ್ಟ್ ನೋಡ್ತಾ ಇರೋದು ನಿಮ್ನ ದರ್ಪಣ. ಇದರಲ್ಲಿ ಏನು ಕೇಳಿದರೆ, ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿರುವ ಕಿರಣ ಈ ರೀತಿ ಬಂದರೆ ಪ್ರತಿಫಲನಗೊಂಡು ಏನಾಗುತ್ತೆ, ಎಫ್ ಮೂಲಕ ಹಾದು ಹೋಗುತ್ತೆ. ಯಾವುದರಲ್ಲಿ? ನಿಮ್ನ ದರ್ಪಣದಲ್ಲಿ. ಅದೇ ಪೀನ ದರ್ಪಣ ಆದರೆ ಏನಾಗುತ್ತೆ? ಸೊ ಅದು ಸಮಾನ ಏನು ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿ ಬಂದು ಪ್ರತಿಫಲನ ಆಗುತ್ತೆ, ಬಟ್ ಅದು ನೋಡಿದ್ರೆ ಈ ಎಫ್ ಇಂದ ಬಂದಿದೆಯೇನೋ ಅಂತ ಅನಿಸುತ್ತೆ ನಮಗೆ. ಹೀಗೆ ಇದು ನಾವು ನೆನ್ಪಿಟ್ಕೋಬೇಕು. ಸಮಾಂತರವಾಗಿ ಬಂದಿರುವಂಥದ್ದು ಎಫ್ ಮೂಲಕ ಹಾದೋಗುತ್ತೆ, ಯಾವುದರಲ್ಲಿ? ನಿಮ್ನ ಆದರೆ. ಪೀನ ದರ್ಪಣದಲ್ಲಿ ಅಲ್ಲಿಂದ ಬಂದಂತೆ ನಮಗೆ ಅನಿಸುತ್ತದೆ ಅಂತ ಕಾಣಿಸ್ತದೆ. ಓಕೆ, ನೆಕ್ಸ್ಟ್ ಏನು ಕೇಳಿದರೆ, ನಿಮ್ನ ದರ್ಪಣದ ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುವ ಕಿರಣವು ಅಥವಾ ಪೀನ ದರ್ಪಣದ ಪ್ರಧಾನ ಸಂಗಮದ ಕಡೆಗೆ ನಿರ್ದೇಶಿಸಿರುವ ಕಿರಣವು ಪ್ರತಿಫಲನದ ನಂತರ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೊರಹೊಮ್ಮುತ್ತದೆ.
ಅಂದರೆ ಈಗ ಒಂದು ವೇಳೆ ಎಫ್ ಮೂಲಕ ಹೋಯಿತು ಅಂತ ಅಂದ್ಕೊಳ್ಳಿ. ಸೊ ಅದು ದರ್ಪಣದ ಮೇಲೆ ಬಿದ್ದ ಮೇಲೆ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗುತ್ತೆ. ಎಲ್ಲಿ? ನಿಮ್ನ ದರ್ಪಣದಲ್ಲಿ. ಪೀನ ದರ್ಪಣದಲ್ಲಿ ಹೇಗಾಗುತ್ತೆ ಕೇಳಿದರೆ, ಆ ಎಫ್ ಮೂಲಕ ಹೋಗೋ ಥರ, ಯಾಕೆಂದರೆ ಆಚೆ ದಾಟಲಿಕ್ಕೆ ಆಗೋದಿಲ್ಲ, ಯಾವುದರಲ್ಲಿ ಮಿರರ್ ದಾಟಿ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಂಗೆ ಬರೋ ರೀತಿ ಬಂದಾಗ ಅದೇನಾಗುತ್ತೆ ಕೇಳಿದರೆ ಮತ್ತೆ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗುತ್ತೆ ಅನ್ನುವಂಥದ್ದು. ಓಕೆ, ನೆಕ್ಸ್ಟು ಈ ಮುಂದಕ್ಕೆ ನಾವು ನೋಡೋದಾದರೆ, ನಿಮ್ನ ದರ್ಪಣದ ವಕ್ರತಾ ಕೇಂದ್ರದ ಮೂಲಕ ಹಾದು ಹೋಗುವ ಕಿರಣವು ಅಥವಾ ಪೀನ ದರ್ಪಣದ ವಕ್ರತಾ ಕೇಂದ್ರದ ಕಡೆಗೆ ನಿರ್ದೇಶಿಸಿರುವ ಕಿರಣವು ಪ್ರತಿಫಲನ ನಂತರ ಅದೇ ದಿಕ್ಕಿನಲ್ಲಿಯೇ ಮರಳಿ ಪ್ರತಿಫಲಿಸುತ್ತದೆ. ಅಂದರೆ ಇಲ್ಲಿ ಮೇನ್ ಆಗಿ ನೀವು ನೆನ್ಪಿಟ್ಕೋಬೇಕು, ವಕ್ರತಾ ಕೇಂದ್ರದ ಮೂಲಕ ಅಂದರೆ ಸಿ ಮೂಲಕ ಹೋದರೆ ಹೋಗಿರುವಂಥ ಕಿರಣ ರಿಟರ್ನ್ ಅದೇ ದಾರಿಯಲ್ಲಿ ಬರುತ್ತೆ ಅನ್ನುವಂಥದ್ದು. ಸಿ ಮೂಲಕ ಹೋದರೆ ರಿಟರ್ನ್ ಅದೇ ದಾರಿಯಲ್ಲಿ ಹಿಂದಕ್ಕೆ ಬರುತ್ತೆ ಅನ್ನುವಂಥದ್ದು. ನೋಡಿ, ಈಗ ಪೀನ ದರ್ಪಣ ಆಗಿದ್ರೂ ಕೂಡ ಸಿ ಮೂಲಕ ಹೋದರೆ ಅದೇ ದಾರಿಯಲ್ಲಿ ರಿಟರ್ನ್ ಬರುತ್ತೆ ಅನ್ನುವಂಥದ್ದು. ಓಕೆ, ಇದಾದಮೇಲೆ ನೆಕ್ಸ್ಟ್ ಏನು ಕೇಳಿದರೆ, ನಿಮ್ನ ದರ್ಪಣದ ಅಥವಾ ಪೀನ ದರ್ಪಣದ ಧ್ರುವದ ಕಡೆಗೆ ಪ್ರಧಾನ ಅಕ್ಷದಿಂದ ಓರೆಯಾಗಿ ಪತನ ಹೊಂದಿದ ಕಿರಣವು ಪ್ರತಿಫಲನದ ನಿಯಮಗಳನ್ನು ಪಾಲಿಸ್ತದೆ. ಅಂದರೆ ಈಗ ಧ್ರುವ ಇದೆಯಲ್ಲ, ಪೋಲ್ ಅಂತೀವಿ ನಾವು, ಪಿ ಅನ್ನೋ ಪಾಯಿಂಟಲ್ಲಿ ಅಲ್ಲಿಗೆ ಇನ್ಸಿಡೆಂಟ್ ಆದರೆ ಪ್ರತಿಫಲನದ ನಿಯಮ ಏನು? ಈಗ ಈ ಮಧ್ಯದ ಲೈನು ನಾರ್ಮಲ್ ಥರ ಆಯಿತು. ನಾರ್ಮಲ್ ಅಂದರೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಆ ರೀತಿ ಆಯಿತು. ಸೊ ಈ ಎಷ್ಟು ಕೋನ ಇರ್ತದೆಯೋ ಅದೇ ಕೋನದಲ್ಲಿ ಪ್ರತಿಫಲಿತ ಕಿರಣವು ಹೊರಟೋಗುತ್ತದೆ. ಅಂದರೆ ಪ್ರತಿಫಲನದ ನಿಯಮಗಳನ್ನು ಪಾಲಿಸ್ತದೆ ಅಂತೇಳಿ. ಹಾಗೆಯೇ ನಾವು ಇಲ್ಲಿ ನೋಡ್ಲಿಕ್ಕೆ ಹೋದರೆ ಇಲ್ಲೂ ಕೂಡ ಏನಾಗುತ್ತೆ, ಅದೇ ರೀತಿಯಲ್ಲಿ ಪ್ರತಿಫಲನದ ನಿಯಮವನ್ನು ಪಾಲಿಸ್ತದೆ ಅನ್ನುವಂಥದ್ದು. ಓಕೆ, ಇಷ್ಟು ಕಿರಣಗಳನ್ನು ನಾವು ನೋಡಿದ್ದೀವಿ. ಏನು ಅಂದರೆ ಇದರಲ್ಲಿ ಕನಿಷ್ಠ ಎರಡು ಪ್ರತಿಫಲಿಸಿದ ಕಿರಣಗಳ ಆ ಛೇದನದಿಂದ ಯಾವುದೇ ವಸ್ತುವಿನ ಪ್ರತಿಬಿಂಬದ ಸ್ಥಾನವನ್ನು ತಿಳಿದುಕೊಳ್ಬೋದು ಅಂತ. ಇದನ್ನು ಕಲಿತರೆ ತುಂಬ ಈಸಿ. ಯಾಕೆಂದರೆ ಎಲ್ಲಿ ಒಂದು ಇಮೇಜ್ ಅಂದರೆ ಪ್ರತಿಬಿಂಬ ಎಲ್ಲಾಗುತ್ತೆ, ವಸ್ತು ಎಲ್ಲಿಟ್ಟರೆ ಎಲ್ಲಾಗುತ್ತೆ ಅಂತೇಳಿ. ಸೊ ಅದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ನಾವು ಅನಂತದಲ್ಲಿ ವಸ್ತುವಿನ ಸ್ಥಾನ ಇದ್ದಾಗ ಏನಾಗುತ್ತೆ, ನಾವು ಹೆಚ್ಚಿನ ನಮಗೆ ಪ್ರತಿಬಿಂಬಗಳು ಸಿಗುವಂಥ ಬೇರೆ ಬೇರೆ ಸ್ವಭಾವ, ನೇಚರ್ ಅಂತೀವಲ್ಲ ನಾವು, ಯಾವುದರಲ್ಲಿ ಕೇಳಿದರೆ ಈ ನಿಮ್ನ ದರ್ಪಣ, ನಿಮ್ನ ದರ್ಪಣದಲ್ಲಿ, ಸ್ಪೆರಿಕಲ್ ಮಿರರಲ್ಲಿ, ಕಾಂಕೇವ್ ಮಿರರಲ್ಲಿ. ಓಕೆ, ಹಾಗಾಗಿ ಫಸ್ಟಿಗೆ ನಾವು ಅನಂತದಲ್ಲಿ ಅಂದರೆ ಇನ್ಫಿನಿಟಿಯಲ್ಲಿ ವಸ್ತು ಇದೆ ಅಂದ್ಕೊಳ್ಳೋಣ. ಅಲ್ಲಿಂದ ಬರುವಂಥ ಕಿರಣಗಳು ಸಮಾಂತರವಾಗಿ ಬರ್ತವೆ. ಬಂದ ಮೇಲೆ ಏನಾಗ್ತವೆ ಕೇಳಿದರೆ ಪ್ರತಿಫಲನಗೊಂಡು ಎಫ್ನಲ್ಲಿ ಎಲ್ಲ ಕಿರಣಗಳು ಸಂಧಿಸ್ತವೆ. ಸೊ ಯಾವಾಗ ಪ್ರತಿಫಲಿತ ಕಿರಣಗಳು ಎಲ್ಲಿ ಸಂಧಿಸ್ತವೆಯೋ ಆ ಜಾಗದಲ್ಲಿ ಪ್ರತಿಬಿಂಬ ಉಂಟಾಗತ್ತೆ ಅಂತ. ಅದರಿಂದ ಇದರ ಸ್ವಭಾವ ಏನು ಕೇಳಿದರೆ, ನಾವು ಒಂದೊಂದಾಗಿ ಯಾವ ಜಾಗದಲ್ಲಿ ಸಂಗಮ ಬಿಂದು ಎಫ್ನಲ್ಲಿ ಪ್ರತಿಬಿಂಬ ಉಂಟಾಗ್ತದೆ. ಆಮೇಲೆ ಇದರ ಸ್ವಭಾವ ಏನು ಅಂದರೆ ಅತ್ಯಂತ ಚಿಕ್ಕದು, ತುಂಬ ಸಣ್ಣದಾಗಿರುತ್ತೆ. ಹಾಗೆಯೇ ಸತ್ಯ ಮತ್ತು ತಲೆ ಕೆಳಗಾದ ಅನ್ನುವಂಥದ್ದು. ಅದು ಸತ್ಯವಾಗಿರ್ತದೆ, ಯಾಕೆಂದರೆ ನಾವು ಅದನ್ನು ಪರದೆ ಮೇಲೆ ಹಿಡಿಬಹುದು, ಮತ್ತು ತಲೆ ಕೆಳಗಾಗಿರ್ತದೆ ಅಂತೇಳಿ.
ಹಾಂ, ಯಾವಾಗಲೂ ಸತ್ಯ ಅನ್ನೋದು ತಲೆ ಕೆಳಗೆ, ಸತ್ಯ ಪ್ರತಿಬಿಂಬವು ತಲೆ ಕೆಳಗಾಗಿರ್ತದೆ, ಅದು ಗ್ಯಾರಂಟಿ. ಓಕೆ, ಮುಂದಕ್ಕೆ ವಸ್ತುವಿನ ಸ್ಥಾನವನ್ನು ಸಿಯಿಂದ ದೂರದಲ್ಲಿ, ಸಿಯಿಂದ ಸ್ವಲ್ಪ ದೂರದಲ್ಲಿ ಇಟ್ಟಾಗ, ಸೊ ಸಿಯಿಂದ ಆಚೆ ಇಟ್ಟಾಗ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು. ಅಲ್ಲಿಂದ ಪ್ರತಿಫಲಿತ ಕಿರಣ ಎಫ್ ಮೂಲಕ ಪಾಸ್ ಆಗುತ್ತೆ. ಯಾವುದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಬಂದಂಥ ಕಿರಣ ಎಫ್ ಅಲ್ಲಿ ಪಾಸ್ ಆಗುತ್ತೆ. ಮತ್ತೊಂದು ಏನು ಕೇಳಿದರೆ, ಈಗ ಸಿ ಮೂಲಕ ಹೋದರೆ ಅದೇ ದಾರಿಯಲ್ಲಿ ರಿಟರ್ನ್ ಬರುತ್ತೆ. ಓಕೆ, ಇವೆರಡು ಎಲ್ಲಿ ಮೀಟ್ ಆಗಿದೆಯೋ ಆ ಜಾಗದಲ್ಲಿ ಒಂದು ಪ್ರತಿಬಿಂಬ ಉಂಟಾಗ್ತದೆ. ಸೊ ಆ ಪ್ರತಿಬಿಂಬ ಹೆಂಗಿದೆ, ಎಲ್ಲಿ? ಎಫ್ ಮತ್ತು ಸಿಯ ನಡುವೆ ಪೊಸಿಷನ್ ಹೇಳಬೇಕು, ಮತ್ತು ಚಿಕ್ಕದು, ಆಮೇಲೆ ಸತ್ಯ ಮತ್ತು ತಲೆ ಕೆಳಗೆ. ಓಕೆ, ಹಾಗೆ ಸಿ ಎಲ್ಲಿ ಇಟ್ಟರೆ ಏನಾಗುತ್ತೆ? ಸಿ ಜಾಗದಲ್ಲೇ ನಾವು ವಸ್ತುವನ್ನು ಇಟ್ಟಾಗ ಪ್ರತಿಬಿಂಬ ಎಲ್ಲಾಗುತ್ತೆ ಅನ್ನುವಂಥದ್ದು. ಅಲ್ಲಿಂದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋದದ್ದು ಎಫ್ ಮೂಲಕ ಹೋಗುತ್ತೆ. ಇನ್ನೊಂದು ಏನು ಮಾಡುವ ನಾವು, ಧ್ರುವದಲ್ಲಿ ಸಂಧಿಸಿದಂತಹ ಸಂದರ್ಭದಲ್ಲಿ ಅದು ಪ್ರತಿಫಲನಗೊಂಡು ಎರಡೂ ಕಿರಣಗಳು ಎಲ್ಲಿ ಸೇರ್ತವೆಯೋ ಆ ಜಾಗದಲ್ಲಿ ಒಂದು ಪ್ರತಿಬಿಂಬ ಉಂಟಾಗ್ತದೆ. ಸೊ ಇದೇನು ಅಂದರೆ ನೋಡಿ, ಅದೇ ಗಾತ್ರ, ಸೇಮ್ ವಸ್ತುವಿನಷ್ಟೇ ದೊಡ್ಡದಿರುತ್ತೆ, ಅದೇ ಜಾಗದಲ್ಲಿ ಆ ಸಿನಲ್ಲೇ ಪ್ರತಿಬಿಂಬ ಉಂಟಾಗಿರುತ್ತೆ, ಸತ್ಯ ಮತ್ತು ತಲೆ ಕೆಳಗಾಗಬೇಕು. ಓಕೆ, ಸೊ ಈಗ ನಾವು ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಸಿ ಮತ್ತು ಎಫ್ನ ನಡುವೆ ವಸ್ತುವನ್ನು ಇಟ್ಟರೆ ಏನಾಗುತ್ತೆ? ಸಿ ಮತ್ತು ಎಫ್ನ ನಡುವೆ ಇಟ್ಟಾಗ ಅಲ್ಲಿ ಕೂಡ ನಾವು ಆ ಪ್ರಧಾನಾಕ್ಷಕ್ಕೆ ಸಮಾಂತರವಾಗಿರುವಂಥ ಕಿರಣ ಪ್ರತಿಫಲನಗೊಂಡು ಎಫ್ ಮೂಲಕ ಹಾದು ಹೋದರೆ ಇನ್ನೊಂದು ಏನಾಗುತ್ತೆ, ಧ್ರುವದಲ್ಲಿ ಸಂಗಮ, ಈ ಧ್ರುವದ ಮೇಲೆ ಬಿದ್ದಂಥ ಕಿರಣ ಆ ಪ್ರತಿಫಲದ ನಿಯಮಗಳನ್ನು ಅನುಸರಿಸ್ತದೆ. ಸೊ ಅವೆರಡೂ ಪ್ರತಿಫಲನಗೊಂಡು ಯಾವ ಜಾಗದಲ್ಲಿ ಸೇರುತ್ತೋ ಆ ಜಾಗದಲ್ಲಿ ನಮಗೆ ಇಮೇಜು ಸಿಗುತ್ತೆ ಅಥವಾ ಪ್ರತಿಬಿಂಬ ಸಿಗುತ್ತೆ ಅಂತ. ಸೊ ದೊಡ್ಡದಾಗಿರುವಂಥ ಒಂದು ಪ್ರತಿಬಿಂಬ ಮತ್ತು ಆ ಸಿಯಿಂದ ದೂರದಲ್ಲಿರುತ್ತೆ, ಇದು ಸತ್ಯ ಮತ್ತು ತಲೆ ಕೆಳಗಾಗಿರುವ. ಈಗ ನೆಕ್ಸ್ಟು ನಾವು ಹೋಗಬೇಕಾಗಿರೋದು ಎಫ್ನಲ್ಲಿ ಇಟ್ಟಾಗ ಏನಾಗುತ್ತೆ ಅಂತ. ಎಫ್ನಲ್ಲಿ ಇಟ್ಟಾಗ ಏನಾಯಿತು, ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿರುವಂಥ ಕಿರಣ ಎಫ್ನಲ್ಲಿ ಹೋಗಿ ಮತ್ತೊಂದು ಧ್ರುವದಲ್ಲಿ ಬಿದ್ದಿರುವಂಥ ಕಿರಣ ಅದು ಪ್ರತಿಫಲನದ ನಿಯಮದ ಪ್ರಕಾರ ಹೋದಾಗ ಎರಡೂ ಮೀಟೇ ಆಗಲ್ಲ, ಎಲ್ಲೂ ಸೇರೋದಿಲ್ಲ. ಸೊ ಹಾಗೆ ಇದಕ್ಕೆ ನಾವೇನಂತೀವಿ ಕೇಳಿದರೆ, ಒಂದು ಇದರಿಂದ ಉಂಟಾಗುವಂಥ ಪ್ರತಿಬಿಂಬ ಅತ್ಯಂತ ದೊಡ್ಡದು ಮತ್ತು ಅನಂತ ದೂರದಲ್ಲಿ, ಹಾಗೆಯೇ ಸತ್ಯ ಮತ್ತು ತಲೆ ಕೆಳಗು ಅಂತೀವಿ. ಓಕೆ, ಇನ್ನು ಉಳಿದಿರೋದು ಎಫ್ ಮತ್ತು ಪಿನ ಮಧ್ಯೆ ಜಾಗ. ಸೊ ಹಾಗಾಗಿ ಪಿ ಮತ್ತು ಎಫ್ನ ನಡುವೆ ಇಟ್ಟಾಗ ಏನಾಗುತ್ತೆ ಅನ್ನುವಂಥ. ಇಲ್ಲಿ ಆ ನಿಯಮಗಳು ಸೇಮ್, ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ಪ್ರತಿಫಲನಗೊಂಡು ಅದು ಎಫ್ ಮೂಲಕ ಹೋಗುತ್ತೆ, ಇನ್ನೊಂದು ಧ್ರುವದಲ್ಲಿ ಪ್ರತಿಫಲನಗೊಂಡು ಪ್ರತಿಫಲನ ನಿಯಮ ಮಾಡುತ್ತೆ. ಈ ರೇಖೆಗಳು ಡೈವರ್ಜಿಂಗ್ ಅಂತೀವಿ ನಾವು, ಅಂದರೆ ಏನು ಕನ್ನಡದಲ್ಲಿ ಎಕ್ಸಾಕ್ಟ್ ವರ್ಡ್ ಸಿಗ್ತಾ ಇಲ್ಲ, ಅಂದರೆ ಅವು ಅಗಲಾಗ್ತಾ ದೂರ, ಅವುಗಳ ಮಧ್ಯದ ನಡುವಿನ ದೂರ ಹೆಚ್ಚಾಗ್ತಾ ಇದೆ. ಸೊ ಅವು ಎಲ್ಲೂ ಒಂದು ಕಡೆ ಮೀಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಹಿಂದಕ್ಕೆ ತಗೊಂಡು ಹೋಗ್ಬೇಕು.
ಹಾಗೆ ಹಿಂದಕ್ಕೆ ತಗೊಂಡು ಹೋದಾಗ ಅದು ಒಂದು ಪಾಯಿಂಟಿಂದ ಎಲ್ಲೋ ಒಂದು ಪಾಯಿಂಟಿಂದ ಬಂದ ಹಾಗೆ ಕಾಣಿಸ್ತಾ ಇದೆಯಲ್ಲ, ಆ ಜಾಗದಲ್ಲಿ ಇದರ ಇಮೇಜು ಕಾಣಿಸುತ್ತೆ. ಸೊ ಆದರೆ ಹಾಗಾಗಿ ಈ ಸ್ಕ್ರೀನ್ ಮೇಲೆ ಹಿಡಿಲಿಕ್ಕೆ ಆಗೋದಿಲ್ಲ ಇದನ್ನು. ನಾವು ಮಿರರ್ನ ಎದುರುಗಡೆ ನಿಂತ್ಕೊಂಡು ನೋಡಬೇಕು, ಅಲ್ಲಿ ನಮಗೆ ಇಮೇಜ್ ಕಾಣಿಸುತ್ತೆ. ಹಾಗಾಗಿ ಇದು ಅತ್ಯಂತ ದೊಡ್ಡದಾದಂಥ ಒಂದು ಇಮೇಜ್ ಆಗಿರುತ್ತೆ ನಿಜ, ಬಟ್ ದರ್ಪಣದ ಹಿಂದೆ ಹಾಗೆ ಮಿಥ್ಯ ಮತ್ತು ನೇರ ಅಂತ ಹೇಳ್ತೀವಿ ನಾವು. ಇನ್ನು ನಾವು ನೆಕ್ಸ್ಟ್ ಏನು ಕೇಳಿದರೆ, ಈ ಪೀನ ದರ್ಪಣದ ವಿಷಯಕ್ಕೆ ಬಂದಾಗ ಪೀನ ದರ್ಪಣದಿಂದ ಉಂಟಾದ ಪ್ರತಿಬಿಂಬದ ರಚನೆಯನ್ನು ನೋಡೋದಾದರೆ, ಇಲ್ಲಿವರೆಗೆ ನಾವು ನಿಮ್ನ ದರ್ಪಣ ನೋಡಿದ್ವಿ. ಪೀನ ದರ್ಪಣದಲ್ಲಿ ನಾವು ಹೇಗಾಗುತ್ತೆ, ಇಲ್ಲಿ ಎರಡೇ ಕೇಸ್ಗಳಿರ್ತವೆ. ಒಂದು ಅನಂತದಲ್ಲಿ ತುಂಬ ದೂರ ಇಟ್ಟಿದ್ದೀವಿ ಅಂದ್ಕೊಳ್ಳಿ, ಆ ಬಂದಿರುವಂಥ ರೇ ಏನಾಗುತ್ತೆ, ಆ ಪ್ರತಿಫಲನದ ನಿಯಮ ಪಾಲಿಸ್ತದೆ. ಬಟ್ ಅದನ್ನು ನಾವು ನೋಡಿದರೆ ಎಫ್ ಪಾಯಿಂಟಿಂದ ಬಂದ ಹಾಗೆ ಕಾಣಿಸುತ್ತೆ. ಹಾಗಾಗಿ ಇಲ್ಲಿ ಸಂಗಮ ಬಿಂದು ಎಫ್ನಲ್ಲಿ ಆಗುತ್ತೆ, ದರ್ಪಣದ ಹಿಂಭಾಗದಲ್ಲಿ, ಅಂದರೆ ದರ್ಪಣದ ಒಳಗಡೆ ನೋಡಬೇಕು ನಾವು, ಹೊರತಾಗಿ ಇದನ್ನು ಸ್ಕ್ರೀನ್ ಮೇಲೆ ಹಿಡಿಯೋಕ್ಕಾಗಲ್ಲ. ಹಾಗಾಗಿ ಇದು ಅತ್ಯಂತ ಚಿಕ್ಕದಾಗಿರುತ್ತೆ ಒಂದು, ಎರಡನೇದು ಮಿಥ್ಯ ಮತ್ತು ನೇರವಾಗಿರುತ್ತೆ. ಈ ನೇರವಾಗಿರೋದ್ರಿಂದಲೇ ನಾವು ಈಗ ವೆಹಿಕಲ್ಗಳ ಹಿಂದಿನ ವ್ಯೂವನ್ನು ನೋಡೋ ಸಲುವಾಗಿ ಹಿಂದ್ಗಡೆ ಯಾವುದಾದ್ರೂ ಬೇರೆ ಬೇರೆ ಗಾಡಿ ಬರ್ತಾ ಇರೋದನ್ನು ನಮಗೆ ರೈಡ್ ಮಾಡ್ತಾ ಇರಬೇಕಾದ್ರೆ ನೋಡಲಿಕ್ಕೆ ನಾವು ಈ ಮಿರರನ್ನು ಯೂಸ್ ಮಾಡ್ತೀವಿ. ಮೇನ್ ರೀಸನ್ ಏನು ಅಂದರೆ ಚಿಕ್ಕದಾಗಿರುವಂಥದ್ದು, ಸಣ್ಣ ಇಮೇಜನ್ನು ಕೊಡುತ್ತೆ, ಮತ್ತು ನೇರವಾಗಿರುವಂಥದ್ದು, ತಲೆ ಕೆಳಗಲ್ಲ. ಹಾಗಾಗಿ ಈ ಪೀನ ದರ್ಪಣವನ್ನು ನಾವು ಉಪಯೋಗಿಸ್ತೀವಿ ಅಂತ. ನೆಕ್ಸ್ಟು ಇನ್ನೊಂದು ಪೊಸಿಷನ್ ಏನು ಅಂದರೆ, ಅನಂತ ಮತ್ತು ದರ್ಪಣ ಧ್ರುವ ಪಿಯ ನಡುವೆ, ಪಿ ಮತ್ತು ಅನಂತ ಅಂದರೆ ಸ್ವಲ್ಪ ನಾವು ಹತ್ತಿರದಲ್ಲಿ ಇಟ್ಟಿದ್ದೀವಿ ಅಂದ್ಕೊಳ್ಳೋಣ, ಅವಾಗ ಏನಾಗುತ್ತೆ ಅಂತ ನೋಡಿ. ಸೊ ಇಲ್ಲಿಂದ ಒಂದು ರೇ ಬಂದಿದ್ದು ಪ್ಯಾರಲಲ್ ಆಗಿ ಅದು ಎಫ್ ಇಂದ ಬಂದ ಥರ ಹೊರಟೋಗುತ್ತೆ. ಇನ್ನೊಂದೇನು ಅಂದರೆ, ಹೀಗೆ ಧ್ರುವದಲ್ಲಿ ಆ ಪ್ರತಿಫಲನದ ನಿಯಮದ ಪ್ರಕಾರ ಪ್ರತಿಫಲನ ಹೊರಟೋಗಿರುತ್ತೆ. ಇವೆರಡೂ ಅಗಲ ಆಗ್ತಾ ಹೋಗುತ್ತೆ, ಅಂದರೆ ಅವು ಸೇರೋದಿಲ್ಲ ಒಂದು ಕಡೆಗೆ. ಹಾಗಾಗಿ ನಾವು ಅದನ್ನು ಹಿಂದಕ್ಕೆ ಎಳ್ಕೊಂಡು ಹೋದರೆ ಅದು ಒಂದು ಕಡೆ ಒಂದು ಪಾಯಿಂಟಲ್ಲಿ ಅದು ಸೇರುತ್ತೆ. ಆ ಜಾಗದಲ್ಲಿ ಏನಾಗುತ್ತೆ ಅಂದರೆ ಇಮೇಜ್ ಫಾರ್ಮೇಷನ್ ಆಗುತ್ತೆ. ಹಾಗಾಗಿ ಪಿ ಮತ್ತು ಎಫ್ನ ನಡುವೆ ಅಂದರೆ ಈ ಇಮೇಜು ಅಂದರೆ ಪ್ರತಿಬಿಂಬ ಎಲ್ಲಾಗುತ್ತೆ ಅಂದರೆ ಪಿ ಮತ್ತು ಎಫ್ನ ನಡುವೆ ದರ್ಪಣದ ಹಿಂಭಾಗದಲ್ಲಿ. ಸೊ ಚಿಕ್ಕದಾದಂಥದ್ದು ಮತ್ತು ಮಿಥ್ಯ ಮತ್ತು ನೇರ ಅನ್ನುವಂಥದ್ದು. ಸೊ ಇನ್ನೂ ಹೆಚ್ಚಿನ ವಿಷಯಗಳನ್ನು ಮುಂದಿನ ಭಾಗದಲ್ಲಿ ಡಿಸ್ಕಸ್ ಮಾಡೋಣ. Thank you.